ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ವರ್ಷ ಒಂದು ಮನೆಯಲ್ಲಿ ಒಂದು ವಾತಾವರಣದಲ್ಲಿ ಬೆಳೆದಂತ ಒಂದು ಹೆಣ್ಮಗಳು ಇನ್ನೊಂದು ಮನೆಗೆ ಬರ್ತಾರೆ. ಆ ವಾತಾವರಣಕ್ಕೆ ಹೊಂದಾಣಿಕೆ ಆಗೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ, ಕಂಪ್ಯಾಟಬಿಲಿಟಿ ಟೈಮ್, ಸೀಡಿಂಗ್ ಟೈಮ್. ಆ ಸಂದರ್ಭದಲ್ಲಿ ಇವರು ಸಣ್ಣ ಪುಟ್ಟದೇನಾರ ಮಿಸ್ಟೇಕ್ಸ್ ಅದು ಇದು ಆಯ್ತು ಅಂದ್ರೆ ಮಾರ್ಜಿನ್ ಕೊಡ್ಬೇಕು, ಕೊಟ್ಟು ಅದನ್ನ ಗಮನಕ್ಕೆ ತೆಗೆದುಕೋಬೇಕು. ವೆಯ್ಟ್ ವೆಯ್ಟ್ ಅದೆಲ್ಲ ಆಗೋದಕ್ಕೆ ಮುಂಚಿತವಾಗಿನೇ ನೀವು ಡ್ರಾಮಾ ಸೀನ್ ತರ ನಾಳೆ ಬೆಳಗ್ಗೆ ಹಿಂಗಿರ್ಬೇಕು, ಪಿಕ್ಚರ್ ಆಕ್ಟರ್ ತರ ಬೆಳಗ್ಗೆ ಐದೂವರೆ ಗಂಟೆಗೆ ಸ್ನಾನ ಮಾಡ್ಕೊಂಡ್ಬಂದು ಆ, ತುಳಸಿ ಪೂಜೆ ಮಾಡಿ ಹಾಡು ಹೇಳ್ಸಿ ಎಬ್ಬರಿಗೂ ಎಬ್ಬರಿಗೂ ಎಬ್ಬರಿಸಿ ಕಾಫಿ ಕೊಡ್ಬೇಕು ಅಂತಂದ್ರೆ ಇಂದಿನ ದಿನಮಾನದಲ್ಲಿ ಸಾಧ್ಯವಿಲ್ಲ. ಮಾಡರ್ನೈಸೇಷನ್ ಎಲ್ಲದಕ್ಕೂ ಬೆಲೆ ಬೇಕಿದ್ದಕ್ಕೆಲ್ಲ ಒಪ್ಕೊಂಡ್ಮೇಲೆ ಸಣ್ಣ ಪುಟ್ಟ ಡಿಫ್ರೆನ್ಸಸ್ ಬಂದ್ರೆ ಎಲ್ಲರಿಗಿಂತ ಮುಖ್ಯವಾಗಿ ಇಬ್ಬರು ನಿಂತ್ಕೋಬೇಕು ಆ ಹುಡುಗಿ ಪರವಾಗಿ. ಒಂದು ಗಂಡ, ಯಾಕೆಂದ್ರೆ ಅವನನ್ನ ನಂಬಿ ಆಕೆ ಬಂದಿರ್ತಾಳೆ. ಎರಡನೇದು ಆ ಮನೆ ಅತ್ತೆ. What Honourable Justice V S Bopanna recently held in the Supreme Court.